ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪೂಜೆಗೆ ಅವಕಾಶ ನಿರಾಕರಣೆ, ಬಿಜೆಪಿ ಕಾರ್ಯಕರ್ತರ ಬಂಧನ ಆರೋಪ. ಪಾಪನಾಶ ದೇವಾಲಯ ಕಾಮಗಾರಿಗೆ ಸಂಸದ ಸಾಗರ್ ಖಂಡ್ರೆ ಚಾಲನೆ. ಕ್ಯಾನ್ಸರ್ ವಿರುದ್ಧ ನಗರದಲ್ಲಿ ಬೃಹತ್ ಪಥಸಂಚಲನೆ. ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ಅಭೂತಪೂರ್ವ ಜಾಗೃತಿ. ಬೀದರ್ದಿಂದ ದೆಹಲಿ ಚಲೋ ಅಭಿಯಾನ, ಬೌದ್ಧರು ಮಹಾಬೋಧಿ ಆಂದೋಲನಕ್ಕೆ ಸಜ್ಜು. ಸುದ್ದಿಯ ವಿವರಗಳು. ನಗರದ ಐತಿಹಾಸಿಕ ಪಾಪನಾಶ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಯನ್ನು ಕೇಂದ್ರ ಪ್ರವಾಸೋದ್ಯಮ ಮಂತ್ರಾಲಯದ ಪ್ರಸಾದ ಯೋಜನೆಯಡಿ ಅನುದಾನ ಮಂಜೂರಾಗಿದ್ದು, ಇದೊಂದು ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಕೊಡುಗೆಯಾಗಿದೆ. ಈ ಯೋಜನೆ ಅನುಮೋದನೆ ಹಿಂದಿನ ಸಂಸದರು ಹಾಗೂ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರ ಅವಧಿಯಲ್ಲಿ ಪಡೆದಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಳರಂದು ಪ್ರಧಾನಮಂತ್ರಿ ಮೋದಿ ವರ್ಚುವಲ್ ಮೂಲಕ ಶಂಕುಸ್ಥಾಪನೆ ನೆರವೇರಿಸಿದರು. ಇಂದು ಸಂಸದ ಸಾಗರ್ ಖಂಡ್ರೆ ಪಾಪನಾಶ ದೇವಸ್ಥಾನದ ಆವರಣದಲ್ಲಿ ಮತ್ತೊಮ್ಮೆ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಸಿರುವ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ಪೂಜೆಗೆ ಅವಕಾಶ ನೀಡದ ನಿರ್ಧಾರ ಕೇಂದ್ರ ಸರ್ಕಾರದ ಮುಂದಿನ ಹಂತದ ಶಂಕುಸ್ಥಾಪನೆಗೂ ವಿರುದ್ಧ ವ್ಯಕ್ತಪಡಿಸುವುದು ಸಾರ್ವಜನಿಕ ಹಣದ ಬಳಕೆಯ ಬಗ್ಗೆ ತಪ್ಪು ಸಂದೇಶ ನೀಡುವ ಪ್ರಯತ್ನ ಎಂದು ಖಂಡಿಸಲಾಗಿದೆ. ಬೀದರ್ದಲ್ಲಿ ನಡೆದ ಬಿಜೆಪಿ ಪ್ರತಿಭಟನೆಯ ವೇಳೆ ಕಾರ್ಯಕರ್ತರು ಪೊಲೀಸ್ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದು, ಈ ಕ್ರಮವನ್ನು ಪಕ್ಷದವರು ಜನರ ಹಕ್ಕುಗಳನ್ನು ಕಸಿದುಕೊಳ್ಳುವ ರಾಜ್ಯ ಸರ್ಕಾರದ ದರ್ಪದ ರಾಜಕಾರಣ ಎಂದು ಟೀಕಿಸಿದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ದೇವರ ದರ್ಶನ ಪಡೆಯುವ ಹಕ್ಕನ್ನು ಕಸಿದುಕೊಳ್ಳುವುದರಿಂದ ಸರ್ಕಾರ ಸಂವಿಧಾನದ ವಿರೋಧಿ ವರ್ತನೆ ತೋರಿಸುತ್ತಿದೆ. ಈ ರೀತಿಯ ದಮನಕಾರಿ ನೀತಿಗಳು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿವೆ ಎಂದು ಪಕ್ಷದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜಿಲ್ಲಾ ಶಿವಭಕ್ತರಲ್ಲಿ ಮತ್ತು ವಿಶೇಷವಾಗಿ ಪಾಪನಾಶ ದೇವಸ್ಥಾನದ ಎಲ್ಲ ಭಕ್ತರಲ್ಲಿ ಇವತ್ತು ಹಿಜಡ ಈಶ್ವರ್ ಖಂಡ್ರೆ ನಮ್ಮನ್ನು ಎದುರಿಸ್ಲಿಕ್ಕೆ ಆಗಲಿಲ್ಲ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಬಿಜೆಪಿಯ ಜಿಲ್ಲಾ ಘಟಕದಿಂದ ನಮ್ಮೆಲ್ಲ ಶಾಸಕರುಗಳು, ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಮುಖಂಡರು, ಮಾಜಿ ಶಾಸಕರುಗಳು ಇವತ್ತ ಈಶ್ವರ್ ಖಂಡ್ರೆ ಚಕ್ಕಿ ಚುಟಾಸದ ಗೊತ್ತು ಅವನದಿಗೊತ್ತು ಅವನತಿಗೆ ಪ್ರಾರಂಭ ಆಗ್ಯಾದ. ಈಶ್ವರ್ ಖಂಡ್ರೆ, ನಾವು ಕೇವಲ ಏನ್ ಕೇಳಿದೇವು ಅಂದ್ರ ಪಾಪನಾಶ ದೇವಸ್ಥಾನದ ದರ್ಶನ ತಗೋತೇವು.
ಅಭಿಷೇಕ ಮಾಡ್ತೀವಿ ಅಂದ್ರ ನೀ ಪೊಲೀಸರಿಗೆ ಮುಂದ್ ಮಾಡಿ, ಜಿಲ್ಲಾಡಳಿತಕ್ಕೆ ಮುಂದ್ ಮಾಡಿ ಇವತ್ತು ನಮಗ ದರ್ಶನ ಮಾಡಿಕೊಟ್ಟಿಲ್ಲ. ಇವತ್ತು ನಿಂದು ಆ ಶಿವ ಏನಿದ್ದಾನಲ್ಲ, ಯಾವಾಗ ಯಾವಾಗ ಅನ್ಯಾಯ ಅತ್ಯಾಚಾರ ಹೆಚ್ಚಾಗ್ಯದ, ರಾಕ್ಷಸ ಪ್ರವೃತ್ತಿ ಹೆಚ್ಚಾಗ್ಯದ, ಆವಾಗ ಆವಾಗ ಈಶ್ವ ಶಿವ ಮೂರನೇ ಕಣ್ ತೆಗೆದಿ ರಾಕ್ಷಸರ ಸಂಹಾರ ಮಾಡ್ಯಾನ. ಇವತ್ತು ನಿಂದು ಪಾಪನಾಶ ಪವಿತ್ರ ಸ್ಥಳದ ಶಿವಭಕ್ತರನ್ನ ಹೊರಗಿಟ್ಟಿ ನೀ ಕಾಂಗ್ರೆಸ್ ಕಾರ್ಯಕ್ರಮ ಮಾಡ್ಕೊಳತ್ತೀರಿ. ಆ ಯೋಜನೆ ನರೇಂದ್ರ ಮೋದಿ ಅವರು ನನಗೆ ಎರಡು ವರ್ಷ ಪ್ರಯತ್ನದಿಂದ ನಾನು ಕೊಟ್ಟಿದ್ದದ. ಇವತ್ತು ನೀನು ಕಾಂಗ್ರೆಸ್ ಕಾರ್ಯಕ್ರಮ ಮಾಡ್ಕೊಳತ್ತೀರಿ. ಸೋನಿಯಾ ಗಾಂಧಿ ಫೋಟೋ ಹಾಕೊಂಡು, ರಾಹುಲ್ ಗಾಂಧಿ ಫೋಟೋ ಹಾಕೊಂಡು, ಕೆ ಸಿ ವೇಣುಗೋಪಾಲ್ ಫೋಟೋ ಹಾಕೊಂಡು, ಸುರ್ಜೇವಾಲ ಫೋಟೋ ಹಾಕೊಂಡು, ಹಿಂಗೆಲ್ಲ ಕಾಂಗ್ರೆಸ್ ಹಾಕೊಂಡು ನಮ್ಮ ಪಕ್ಷ ಎಂ ಎಲ್ ಸಿ ಮತ್ತು ಎಂ ಎಲ್ ಎಗಳು ಫೋಟೋ ಹಾಕಿಲ್ಲ ನೀನು. ನಾನು ಮೋದಿ ಅವ್ರ ಫೋಟೋ ಹಾಕಿಲ್ಲ. ನಾ ಜಿಲ್ಲಾಧಿಕಾರಿ ಕೇಳ್ತೀನಿ, ನಾಳೆ ನಿಮ್ಮಲ್ಲಿ ಕೇಸ್ ಮಾಡ್ತೀನಿ. ಇವತ್ತು ನೀವೇನ್ ಕಾರ್ಯಕ್ರಮ ಹೋಗಿರಿ, ಅದು ಸರ್ಕಾರ ಕಾರ್ಯಕ್ರಮ ಅಲ್ಲ, ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಅಲ್ಲ, ಕಾಂಗ್ರೆಸ್ ಕಾರ್ಯಕ್ರಮ ಹೋಗಿ ಕುಂತೀರಿ. ಇದು ಕೇಂದ್ರ ಸರ್ಕಾರಕ್ಕ ನಿಮ್ಮ ಜವಾಬ್ ಕೊಡ್ಬೇಕಾಗ್ಯದ. ಇವತ್ತು ಹಿಜಡ ಈಶ್ವರ್ ಖಂಡ್ರೆ ನಮ್ ಹುಲಿ ಅಂತ ಕಾರ್ಯಕರ್ತರು, ನಮ್ ಹುಲಿ ಅಂತ ನಮ್ದು ನಾಯಕರು, ಇವತ್ತ ಅವ್ರ ಸಿಂಹ ಗರ್ಜನೆ ನೋಡಿದಿ, ಅವ್ರ ಶಕ್ತಿ ನೋಡಿದಿ. ದಮ್ಮಿದ್ದವರು ಬಂದು ನೀ ನಮ್ ಸರಿ ಪ್ರಶ್ನೆ ಆಗದ ನಮ್ ಉತ್ತರ ಕೊಡ್ಬೇಕಾಗಿತ್ತು. ಜಿಲ್ಲಾ ಆಡಳಿತದ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದೆಯಲ್ಲ, ಬರ್ಬೇಕಾಗಿತ್ತು. ಇದು ನಮ್ಮ ಕಾರ್ಯಕರ್ತರನ್ನ ಪೊಲೀಸರಿಂದ ದೌರ್ಜನ್ಯ ಮಾಡಿಸ್ತೆ, ಲಾಠಿ ಚಾರ್ಜ್ ಮಾಡಿಸ್ತೆ, ಶರ್ಟ್ ಹರಿಸ್ತೆ, ಕುತ್ತಿಗೆ ಹಿಡಿಸ್ತೆ. ಇದು ಮಾನವ ಹಕ್ಕು ಉಲ್ಲಂಘನೆ ಆಗ್ಯದ. ನಾವು ಮಾನವ ಹಕ್ಕು ಕಮಿಷನ್ಗ ನಿನ್ನ ವಿರುದ್ಧ, ನಿನ್ ಪೊಲೀಸರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ.
नहीं चलेगा, नहीं चलेगा।
ಅದ್ರ
ಧಿಕ್ಕಾರ.
ರಹೀಂ ಖಾನ್ಗೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ. ನೀತಿಗೆಟ್ಟ ಡಿ ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ. ನೀತಿಗೆಟ್ಟ ಗೃಹ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ.
ಸಂಸದ ಸಾಗರ್ ಖಂಡ್ರೆ ಅವರ ನಿರಂತರ ಪ್ರಯತ್ನದ ಫಲವಾಗಿ ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಬೀದರ್ದ ಐತಿಹಾಸಿಕ ಪಾಪನಾಶ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಇಂದು ಯಶಸ್ವಿಯಾಗಿ ನೆರವೇರಿತು. ಸಂಸದರು ತಮ್ಮ ಕಾರ್ಯಾಲಯದ ಆರಂಭದಿಂದಲೇ ಕೇಂದ್ರ ಪ್ರವಾಸೋದ್ಯಮ ಸಚಿವರನ್ನು ಭೇಟಿ ಮಾಡಿ ಅನುದಾನ ಬಿಡುಗಡೆಗಾಗಿ ಮನವಿ ಸಲ್ಲಿಸಿದರು. ಅವರ ಸತತ ಒತ್ತಡ ಮತ್ತು ಸಮನ್ವಯದ ಪ್ರಯತ್ನದ ಮೂಲಕ ಕೇಂದ್ರ ಸರ್ಕಾರದಿಂದ ಈ ಅನುದಾನವನ್ನು ಬೀದರ್ ಜಿಲ್ಲೆಗೆ ತರಲು ಸಾಧ್ಯವಾಗಿದೆ. ಈ ಮೂಲಕ ಸರ್ಕಾರಗಳು ಯಾವುದೇ ಇರಲಿ, ಕ್ಷೇತ್ರದ ಅಭಿವೃದ್ಧಿಗಾಗಿ ತತ್ವಸಮ್ಮತ ಮತ್ತು ಪರಿಣಾಮಕಾರಿ ಕ್ರಮ ಕೈಗೊಳ್ಳುವ ನಾಯಕರು ಯಾರು ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ ಮೂಡಿದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಪಾಪನಾಶ ದೇವಸ್ಥಾನವನ್ನು ಅತ್ಯಾಧುನಿಕವಾಗಿ ಅಭಿವೃದ್ಧಿಪಡಿಸುವ ಯೋಜನೆಯು ಪರಿಚಯಿಸಲಾಯಿತು. ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡುವವರಿಗೆ ಇದೊಂದು ಸ್ಪಷ್ಟ ಸಂದೇಶ. ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ, ಹಜ್ ಮತ್ತು ನಗರ ಅಭಿವೃದ್ಧಿ ಸಚಿವ ರಹೀಂ ಖಾನ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಜಿಲ್ಲಾಡಳಿತದ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಾರಾಯಣಾಯ ಸ್ವಾಹ, ಗೋವಿಂದಾಯ ಸ್ವಾಹ. ಅಪ ಉಪಸ್ಪೃಶ್ಯಾತ್ ಹಸ್ತ್ರಂ ಪ್ರಕ್ಷಾಳ್ಯಾತ್ ಪಾದೋ ಪ್ರಾಕ್ಷಾಳ್ಯಾತ್ ಶುದ್ಧ ಆಚಮನೀಯೋ ಸಮರ್ಪಯಾಮಿ. ಶಿವ ಶ್ರೀಶೈಲವಾಸಾಯ ಮಂಗಳ ಪಾಲಾಯ.
ಭಗವಾನ್ ಕಿ ಜೈ. ಹರ ಹರ.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಐತಿಹಾಸಿಕ ಪಾಪನಾಶ ದೇವಸ್ಥಾನದ ನಾವೇನು ಇಪ್ಪತ್ತೆರಡು ಕೋಟಿ ಕೇಂದ್ರ ಸರ್ಕಾರ ವತಿಯಿಂದ ನಾವು ತಗೊಂಡು ಬಂದು ನಾವೇನು ಕಾಮಗಾರಿಯನ್ನು ನಾವು ಚಾಲನೆ ಮಾಡಿದ್ದೀವಿ. ಇಡೀ ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದರಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಏನು ಟೂರಿಸಂ ಮಿನಿಸ್ಟರ್ ಇದ್ದಾರೆ ಗಜೇಂದ್ರ ಸಿಂಗ್ ಶೇಖಾವತ್ ಸರ್ ಅವರು, ನಾನು ಸಂಸದನಾದ ತಕ್ಷಣ ನಾನು ಸುಮಾರು ಸಲ ಅವರಿಗೆ ನಾನು ಹೋಗಿ ಭೇಟಿ ಮಾಡಿ ಪಾಪನಾಶ ದೇವಸ್ಥಾನಕ್ಕೆ ನೀವು ಅನುದಾನ ನೀವು ಬಿಡುಗಡೆ ಮಾಡ್ರಿ ಅಂತ ನಾನು ಕೇಳಿ, ಅವರು ಅನುದಾನ ಬಿಡುಗಡೆ ಮಾಡಿದ್ದಾದ್ಮೇಲೂ ಕೂಡ ನಾನು ಅವರಿಗೆ ಹೋಗಿ ನಾನು ಧನ್ಯವಾದ ಹೇಳಿ, ಮತ್ತೆ ರಾಜ್ಯ ಸರ್ಕಾರದಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಸರ್ ಅವರಿಗೆ ಹೋಗಿ ಭೇಟಿ ಮಾಡಿ ಟೆಂಡರ್ ಪ್ರಕ್ರಿಯೆ ನೀವು ಬೇಗ ಮುಗಿಸಿ ಅಂತ ಹೇಳಿ, ಅದಾದ್ಮೇಲೆ ಟೆಂಡರ್ ಆಯಿತು, ಅದಾದ್ಮೇಲೆ ಗುತ್ತಿದಾರ ಏಜೆನ್ಸಿ ಫೈನಲ್ ಆಯಿತು. ಮತ್ತೆ ಇವತ್ತಿನ ದಿವಸ ಏನು ಬರುವ ದಿನಗಳಲ್ಲಿ ಶಿವರಾತ್ರಿ, ಮಹಾಶಿವರಾತ್ರಿ ಕೂಡ ಇದೆ. ಒಂದು ಪವಿತ್ರವಾದ ಒಂದು ತಿಂಗಳಿನಲ್ಲಿ ನಾವು ಏನು ನಾವು ಪಾಪನಾಶ ದೇವಸ್ಥಾನದ ಕಾಮಗಾರಿ ನಾವು ಚಾಲನೆ ಮಾಡಿದ್ದೀವಿ. ಬಹಳಷ್ಟು ಖುಷಿ ಆಗ್ತಾ ಇದೆ, ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇದೇ ರೀತಿಯಲ್ಲಿ ಅಭಿವೃದ್ಧಿ ಪಥದಲ್ಲಿ ನಾವು ಹೋಗ್ತೀವಿ ಅಂತ ನಾನು ನಿಮಗೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಟೂರಿಸಮ್ಲಿಂದ ಒಂದು ಒಳ್ಳೆ ಗೆಸ್ಟ್ ಹೌಸ್, ಫಂಕ್ಷನ್ ಹಾಲ್, ಆ ಥರ ಎಲ್ಲ ಫೆಸಿಲಿಟೀಸ್ಲಿಂದ ಇವತ್ತು ಒಳ್ಳೆ ಉದ್ಘಾಟನೆ ಆಗಿದೆ. ಪಾಪನಾಸು ಒಂದು ಐತಿಹಾಸಿಕ ಇತಿಹಾಸ ಇದೆ. ಯಾಕಂದರೆ ಸುಮಾರು ದಿವಸಲಿಂದ ಇಲ್ಲಿ ಗೆಸ್ಟ್ ಹೌಸ್ ಹಾಕಬೇಕಂತ ಹೋರಾಟ ಇತ್ತು. ಎರಡು ವರ್ಷಲಿಂದ ಸಾಗರ್ ಖಂಡ್ರೆ ಅವರು ಇದಕ್ಕೆ ಫೈಟ್ ಮಾಡಿ ಅಮೌಂಟ್ ರಿಲೀಸ್ ಮಾಡಿ, ಆಮೇಲೆ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಸುಮಾರು ಕೆಲಸ ಇರ್ತದೆ. ಅದು ಸ್ಟೇಟ್ ಗೌರ್ಮೆಂಟ್ನಲ್ಲಿ tourism minister H K Patil ಅವರಿದ್ದಾರೆ. ಮತ್ತು ಕ್ಯಾಬಿನೆಟ್ನಲ್ಲಿ ಎರಡು ಮೂರು ಸಲ ಇದು ಫೈಲ್ ಬಂದಿದೆ. ಕ್ಯಾಬಿನೆಟ್ನಲ್ಲಿ ಕ್ಲಿಯರ್ ಮಾಡಿ ಇವತ್ತು ಉದ್ಘಾಟನೆ ಆಗಿದೆ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೇನೆ. ಯಾಕಂದರೆ ಬೀದರ್ನಲ್ಲಿ ಯಾವಾಗಲೂ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲ ಸಮಾಜವರು ಇದ್ದಾರೆ. ಇಲ್ಲಿ ಪಾಪನಾಸ್ನಲ್ಲಿ ನಾನು ಐದು ಕೋಟಿ ಕೊಟ್ಟಿದ್ದೀನಿ ನಮ್ಮ ಡಿಪಾರ್ಟ್ಮೆಂಟ್ಲಿಂದ. ಮುಂದಿನ ತಿಂಗಳಿಂದ ಕೆಲಸ ಸ್ಟಾರ್ಟ್ ಆಗ್ತದೆ. ಇದು ಎಲ್ಲ ಲೇಕ್ ಡೆವಲಪ್ಮೆಂಟ್, ಎಲ್ಲ ಏರಿಯಾ ಒಳ್ಳೆಯದು ಆಗಬೇಕಂತ. ಈಗ ಆರ್ಡರ್ ಕಾಪಿ ತಮಗೆ ಕೊಡ್ತೇನೆ. ಇಲ್ಲಿ ನಮ್ಮ ಸೆಟ್ಕರ್ ಸಾಹೇಬರು ಇದ್ದಾರೆ, ಚಂದ್ರಕಾಂತ್ ಸೆಟ್ಕರ್ ಸೆಕ್ರೆಟ್ರಿ ಅವರು. ಈಶ್ವರ್ ಸಾಹೇಬ್ರದ್ದು ಡಿಸ್ಕಸ್ ಮಾಡಿದಾಗ ಇಲ್ಲ ಐದು ಕೋಟಿ ನಾನು ಇಟ್ಲಂದ್ರೆ ಇಡ್ರಿ ಅಂತ ಇಟ್ಟು ನಾವು ಮುಖ್ಯಮಂತ್ರಿಲಿಂದ ಕ್ಲಿಯರೆನ್ಸ್ ಮಾಡಿ ಅಮೌಂಟ್ ಕೊಟ್ಬಿಟ್ಟಿದ್ದೇವೆ. ಬರೇ ಟೆಂಡರ್ ಮಾಡಿ ಕೆಲಸ ಸ್ಟಾರ್ಟ್ ಆಗ್ಬೇಕು ಪಾಕ್ನಾ ಪಾಪ್ನಾಸ್ನಲ್ಲಿ. ಮತ್ತೆ.
ಇತಿಹಾಸ ಪ್ರಸಿದ್ಧವಾದಂಥ ಈ ಒಂದು ಪಾಪನಾಶ್ ದೇವಾಲಯ, ಇದಕ್ಕೆ ಸುದೀರ್ಘವಾದಂಥ ಇತಿಹಾಸ ಇದೆ, ಪ್ರತೀತಿ ಇದೆ. ಏನು ಭಗವಾನ್ ಶ್ರೀ ರಾಮಚಂದ್ರನೇ ಬಂದು ಇಲ್ಲಿ ಶಿವಲಿಂಗ ಉದ್ಭವ ಆಗಿದೆ ಅನ್ನುವಂಥದ್ದು. ಕೆಲವೊಂದು ಜಾಗೃತ ಕೇಂದ್ರಗಳಿರ್ತವೆ, ಅಲ್ಲಿ ನಾವು ಬಂದರೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನ, ಶಾಂತಿ ನಮ್ಮೆಲ್ಲರಿಗೆ ಸಿಗ್ತದೆ. ಇಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ದೇವಾಲಯ, ಇದನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಬೀದರ್ ಜಿಲ್ಲೆಯ ಬಹುದಿನದ ಬೇಡಿಕೆ ಇತ್ತು. ಇದರ ಅಭಿವೃದ್ಧಿ ಜೊತೆಯಲ್ಲಿ ನಮ್ಮ ಜಿಲ್ಲೆ ಒಂದು ರಾಜ್ಯ ಮಟ್ಟದ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು. ಏಕೆಂದರೆ ಬೀದರಕ್ಕೆ ಬಹಳ ದೊಡ್ಡ ಶ್ರೇಷ್ಠ ಇತಿಹಾಸ ಇದೆ. ನೀವು ನೋಡಿ, ಇಲ್ಲಿ ಪಾಪನಾಶ್ ದೇವಾಲಯದ ಜೊತೆಯಲ್ಲಿ ನರಸಿಂಹ ಝರಣ ದೇವಾಲಯ ಇದೆ, ಫೋರ್ಟ್ ಇದೆ, ಇಲ್ಲಿ ಮೊಹಮ್ಮದ್ ಗವಾನ್ನ ವಿಶ್ವವಿದ್ಯಾಲಯ ಇದೆ, ಇಲ್ಲಿ ಮೆಥಡಿಸ್ಟ್ ಚರ್ಚ್ ಇದೆ, ಗುರುನಾನಕ್ ದೇವ್ ಜಿರಾ ಇವತ್ತು ಸಿಖ್ಖರ ಧಾರ್ಮಿಕ ಕ್ಷೇತ್ರ ಇದೆ. ಇಲ್ಲಿ ಇವತ್ತು ಬುದ್ಧಿಸ್ಟರ ಇವತ್ತು ಅನೇಕ ಪವಿತ್ರ ತಾಣಗಳಿದ್ದಾವೆ. ಹೀಗಾಗಿ ಎಲ್ಲ ಸಮುದಾಯದ ಎಲ್ಲ ಧರ್ಮದ ಒಂದು ಸಂಗಮ ಅಂತ ಹೇಳ್ಬೋದು ಬೀದರ್ ಜಿಲ್ಲೆ. ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ ಅಂತ ಹೇಳ್ತೀವಿ. ಅದು ನಿಜವಾಗಿ ಎಲ್ಲಾದರೂ ನೋಡಬೇಕು ಅಂತ ಹೇಳಿದ್ರೆ ಅದು ಬೀದರ್ ಜಿಲ್ಲೆಯಲ್ಲಿದೆ ಅಂತ ಭಾಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಇಡೀ ವಿಶ್ವಕ್ಕೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ನಮ್ಮ ಜಿಲ್ಲೆಯಿಂದ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸಮಾಜ ಧಾರ್ಮಿಕ ಕ್ರಾಂತಿಯನ್ನೇನು ಮಾಡ್ತಾರೆ ಸರ್ವ ಸಮಾನತೆಗಾಗಿ. ಈಗ ಅದರ ನಿಮಿತ್ತನೂ ಬಸವ ಕಲ್ಯಾಣದಲ್ಲಿ ಏಳ್ನೂರ ನಲವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಭವ ಮಂಟಪ ನಿರ್ಮಾಣ ಮಾಡ್ತಾ ಇದ್ದೀವಿ.
ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ನಗರದಲ್ಲಿ ಕ್ಯಾನ್ಸರ್ ಎಂಬ ಮಾರಕ ಮಹಾಮಾರಿಯ ವಿರುದ್ಧ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬೃಹತ್ ಪಥಸಂಚಲನೆ ಆಯೋಜಿಸಲಾಗಿತ್ತು. ಜಿಲ್ಲಾ ಆಡಳಿತ, ಆರೋಗ್ಯ ಇಲಾಖೆ ಹಾಗೂ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಜಾಗೃತಿ ಜಾಥಾ ನಡೆಯಿತು. ನಗರದ ಪ್ರಮುಖ ರಸ್ತೆಗಳಲ್ಲಿ ನಡೆದ ಪಥಸಂಚಲನೆಯಲ್ಲಿ ನೂರಾರು ವೈದ್ಯಕೀಯ ವಿದ್ಯಾರ್ಥಿಗಳು, ನರ್ಸಿಂಗ್ ಸಿಬ್ಬಂದಿ, ವೈದ್ಯರು ಪಾಲ್ಗೊಂಡಿದ್ದರು. ಕೈಯಲ್ಲಿ ಪ್ಲಕಾರ್ಡ್ ಹಿಡಿದು ಧೂಮಪಾನ ಬಿಡಿ, ಜೀವನ ಉಳಿಸಿ, ಕ್ಯಾನ್ಸರ್ ತಡೆಯಬಹುದು, ಜಾಗೃತರಾಗಿ, ಆರೋಗ್ಯಕರ ಜೀವನವೇ ಕ್ಯಾನ್ಸರ್ ವಿರುದ್ಧದ ಅಸ್ತ್ರ ಎಂಬ ಘೋಷಣೆಗಳನ್ನು ಕೂಗಿ ಜನರಲ್ಲಿ ಅರಿವು ಮೂಡಿಸಿದರು. ಪಥಸಂಚಲನೆಯಲ್ಲಿ ಭಾಗವಹಿಸಿದ್ದ ವೈದ್ಯರು ಕ್ಯಾನ್ಸರ್ನ ಪ್ರಮುಖ ಕಾರಣಗಳು, ಮುನ್ನೆಚ್ಚರಿಕಾ ಕ್ರಮಗಳು ಹಾಗೂ ಸಮಯಕ್ಕೆ ಸರಿಯಾಗಿ ತಪಾಸಣೆ ಮಾಡಿಸಿಕೊಂಡರೆ ಕ್ಯಾನ್ಸರ್ನಿಂದ ರಕ್ಷಿಸಿಕೊಳ್ಳಬಹುದು ಎಂಬ ಸಂದೇಶವನ್ನು ಸಾರ್ವಜನಿಕರಿಗೆ ನೀಡಿದರು. ವಿಶೇಷವಾಗಿ ಧೂಮಪಾನ, ತಂಬಾಕು ಸೇವನೆ ಹಾಗೂ ಅನಾರೋಗ್ಯಕರ ಜೀವನ ಶೈಲಿಯಿಂದ ಕ್ಯಾನ್ಸರ್ ಉಂಟಾಗುವ ಅಪಾಯ ಹೆಚ್ಚಿರುವುದನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಕ್ಯಾನ್ಸರ್ ಅನ್ನು ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿದರೆ ಸಂಪೂರ್ಣವಾಗಿ ಗುಣಮುಖವಾಗುವ ಸಾಧ್ಯತೆ ಇದೆ. ಜನರು ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ವಿವಿಧ ಮನೋರೋಗ, ವಿವಿಧ ಮನೋ ಒತ್ತಡ, ಆಪ್ತರ ಅಗಲುವಿಕೆ, ಆರ್ಥಿಕ ದುಸ್ಥಿತಿ, ಲೈಂಗಿಕ ಅಸಮರ್ಥತೆ, ತಂಬಾಕಿನ ಶಕ್ತಿಯನ್ನು ಸವಿಯಲು ಪ್ರಚೋದಿಸಬಲ್ಲದು.
ಬೌದ್ಧ ಸಮುದಾಯದ ಪರಿಪ್ರೇಕ್ಷ್ಯದಲ್ಲಿ ನಡೆಯುವ ಪ್ರಮುಖ ಮಿಷನ್ ಮಹಾಬೋಧಿ ಮಹಾವೀರ ಮುಕ್ತಿ ಆಂದೋಲನದಲ್ಲಿ ಪಾಲ್ಗೊಳ್ಳಲು ದೆಹಲಿ ಚಲೋ ಅಭಿಯಾನವನ್ನು ಬೀದರ್ದಿಂದ ಹಮ್ಮಿಕೊಂಡಿದ್ದು, ಈ ಕುರಿತು ಕಪಿಲ್ ಗೋಡ್ಬೋಲೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಈ ಮಹತ್ವದ ಆಂದೋಲನ ನವದೆಹಲಿ ರಾಮಲೀಲಾ ಮೈದಾನದಲ್ಲಿ ಫೆಬ್ರವರಿ ಹನ್ನೆರಡು ಹಾಗೂ ಹದಿಮೂರರಂದು ನಡೆಯಲಿದೆ. ಫೆಬ್ರವರಿ ಹತ್ತರಂದು ಬೀದರ್ದಿಂದ ವಿಶೇಷ ರೈಲು ಬಿಡಲಾಗಿದ್ದು, ಬೌದ್ಧ ಉಪಾಸಕ ಉಪಾಸಕಿ ಹಾಗೂ ಪಾಲ್ಗೊಳ್ಳುವವರು ಅದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದ್ದಾರೆ. ಈ ಅಭಿಯಾನದ ಮೂಲಕ ಬೌದ್ಧರಿಗೆ ಭಾರತದ ಪವಿತ್ರ ಸ್ಥಳವಾದ ಬಿಹಾರದ ಬೋಧ್ಗಯಾ ಮಹಾಬೋಧಿ ಹಸ್ತಾಂತರವಾಗಬೇಕು ಮತ್ತು ಅದರ ಸಂಪೂರ್ಣ ಆಡಳಿತಾಧಿಕಾರ ಬೌದ್ಧ ಸಮುದಾಯದ ಕೈಗೆ ನೀಡಬೇಕು ಎಂಬ ನಿರ್ಧಾರಕ್ಕೆ ಒತ್ತು ನೀಡಲಾಗಿದೆ. ಫೆಬ್ರವರಿ ಹತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಯಾಣಕ್ಕೆ ಚಾಲನೆ ನೀಡಲಾಗುವುದು. ಈ ಮೂಲಕ ಎಲ್ಲರೂ ಸಾಮೂಹಿಕವಾಗಿ ಮಹಾಬೋಧಿ ಹತ್ತಿರ ಪ್ರಯಾಣ ಮಾಡಿ ಆಂದೋಲನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಅವಕಾಶವನ್ನು ಪಡೆಯುತ್ತಾರೆ. ಅಭಿಯಾನಕ್ಕೆ ಸೇರುವ ಮೂಲಕ ಬೌದ್ಧ ಸಮುದಾಯ ತಮ್ಮ ಪವಿತ್ರ ಸ್ಥಾನಗಳ ಕುರಿತು ಹಕ್ಕು ಮತ್ತು ಆಡಳಿತದ ನಿರ್ವಹಣೆಯನ್ನು ಸಬಲೀಕರಿಸಲು ಒತ್ತು ನೀಡಲಿದೆ. ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಬೌದ್ಧ ನಾಯಕರ ಸಹಕಾರದಲ್ಲಿ ಈ ಅಭಿಯಾನದಲ್ಲಿ ಭಕ್ತರ ಹೆಚ್ಚಿನ ಪಾಲ್ಗೊಳ್ಳುವಿಕೆ ನಿರೀಕ್ಷಿಸಲಾಗಿದೆ.
ಕೊಳ್ಳಲಾಗಿದೆ. ಹೀಗಾಗಿ ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಮಹಾಬೋಧಿ ಮಹಾವಿಹಾರ್ ಏನು ಟೆಂಪಲ್ ಇದೆ, ಆ ಒಂದು ಟೆಂಪಲ್ ಏನಿದೆ ಅಂತಂದರೆ ಬ್ರಾಹ್ಮಣರ ಒಂದು ಆಡಳಿತದಲ್ಲಿ ಏನಿದೆ ಅಂತಂದರೆ ಮುಂದುವರಿತಾ ಇದೆ. ಹೀಗಾಗಿ ಈ ಒಂದು ಭಾರತ ದೇಶದ ಒಂದು ಮಹಾ ವಿಹಾರ್ ಮುಕ್ತಿ ಆಂದೋಲನೆಯನ್ನು ಹಮ್ಮಿಕೊಳ್ಳಲಾಗಿದೆ ದೆಹಲಿಯಲ್ಲಿ ಹನ್ನೆರಡನೇ ತಾರೀಕಿಗೆ. ಈ ಒಂದು ಆಂದೋಲನಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ, ಮೂಲೆ ಮೂಲೆಗಳಿಂದ ಎಲ್ಲ ಜನರು ಬೀದರ್ ಜಿಲ್ಲೆಯ ರೈಲ್ವೆ ನಿಲ್ದಾಣದಿಂದ ಹೊರಡಬೇಕಾಗಿದೆ. ಹೀಗಾಗಿ ಸಮಸ್ತ ಬಿಕ್ಕು ಸಂಘದ ನೇತೃತ್ವದಲ್ಲಿ ಹಾಗೂ ಭಂತೆ ವಿನಯಾಚಾರ್ಯ ಅವರ ನೇತೃತ್ವದಲ್ಲಿ ಒಂದು ದೆಹಲಿಯಲ್ಲಿ ಜಂತರ್ ಮಂತರ್ ಸ್ಥಳದಿಂದ ಏನು ರಾಮಲೀಲಾ ಮೈದಾನವರೆಗೆ ಏನು ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ದೊಡ್ಡ ಬೃಹತ್ ಬೃಹತ್ ಮಟ್ಟದ ಈ ಒಂದು ದೆಹಲಿ ಚಲೋ ಏನು ಆಂದೋಲನ ಇದೆ. ಮಿಷನ್ ಮಹಾಬೋಧಿ ಮಹಾವಿಹಾರ್ ಮುಕ್ತಿ ಆಂದೋಲನದ ಈ ಒಂದು ಹೋರಾಟಕ್ಕೆ ಏನದಂತಂದರೆ ಸಹಸ್ರಾರು ಸಂಖ್ಯೆಯಲ್ಲಿ ದೇಶಾದ್ಯಂತ ಎಲ್ಲ ರಾಜ್ಯಗಳಿಂದ ಎಲ್ಲ ಬಿಕ್ಕು ಸಂಘದ ಹಾಗೂ ಎಲ್ಲ ಅಂಬೇಡ್ಕರ್ ವಾದಿಗಳು ಹಾಗೂ ಬೌದ್ಧ ಅನುಯಾಯಿಗಳು, ಎಲ್ಲ ಸಾಮಾಜಿಕ ಸಂಘಟಿತರು ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಹೀಗಿರುವಾಗ ಬೀದರ್ ಜಿಲ್ಲೆಯಿಂದ ನಾವು ವಿಶೇಷ ರೈಲ್ವೆ ಒಂದು ರೈಲ್ ಗಾಡಿಯನ್ನು ನಾವು ಆಯೋಜನೆ ಮಾಡಲಾಗಿದೆ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಮರು ಅನುಷ್ಠಾನಗೊಳಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಿನ್ನೆ ಆರಂಭಗೊಂಡ ಮೂರು ದಿನಗಳ ಅಂತಾರಾಷ್ಟ್ರೀಯ ಕೃಷಿ ಮೇಳವನ್ನು ಉದ್ಘಾಟಿಸಿ ಕೃಷಿ ವಿದ್ವಾಂಸ ಪ್ರಶಸ್ತಿ ಪುರಸ್ಕೃತರನ್ನು ಅಭಿನಂದಿಸಿ ಮಾತನಾಡಿದ ಅವರು, ಸಾಧಕ ರೈತರ ಸಾಧನೆ ಇತರ ರೈತರಿಗೆ ಮಾದರಿ ಎಂದು ತಿಳಿಸಿದರು. ರೈತರು ಕೇವಲ ಬೆಳೆ ಬೆಳೆಯುವುದು ಮಾತ್ರವಲ್ಲ, ಬದಲಿಗೆ ಸಂಗ್ರಹಣೆ, ಸಂಸ್ಕರಣೆ, ಮಾರುಕಟ್ಟೆ, ಪ್ಯಾಕೇಜಿಂಗ್ ಮತ್ತು ಮೌಲ್ಯವರ್ಧನೆಯಲ್ಲಿ ತೊಡಗಿಸಿಕೊಂಡರೆ ಕೃಷಿ ಹೆಚ್ಚು ಲಾಭದಾಯಕವಾಗಬಹುದು ಎಂದು ಹೇಳಿದರು. ಕೃಷಿ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರದ ನೆರವಿನ ಬಗ್ಗೆ ಪ್ರಸ್ತಾಪಿಸಿದ ಮುಖ್ಯಮಂತ್ರಿಗಳು, ಕೃಷಿ ವಿಮೆ ಜಾರಿ ಮತ್ತು ಒಂದು ಸಾವಿರ ರೂಪಾಯಿ ಕೋಟಿಗಳಿಗೂ ಹೆಚ್ಚು ಮೌಲ್ಯದ ಸಬ್ಸಿಡಿಗಳನ್ನು ರೈತರಿಗೆ ನೀಡುವ ಮೂಲಕ ಕರ್ನಾಟಕ ರಾಷ್ಟ್ರದಲ್ಲೇ ಮುಂಚೂಣಿಯಲ್ಲಿದೆ ಎಂದು ಹೇಳಿದರು. ಕಬ್ಬು ಮತ್ತು ಮೆಕ್ಕೆಜೋಳದಂತಹ ಬೆಳೆಗಳಿಗೆ ನ್ಯಾಯಯುತ ಖರೀದಿ ಬೆಲೆಗಳನ್ನು ನಮ್ಮ ರಾಜ್ಯದಲ್ಲಿ ಕಡ್ಡಾಯಗೊಳಿಸಲಾಗಿದೆ. ಸರ್ಕಾರ ರೈತರಿಂದ ನೇರವಾಗಿ ಲಕ್ಷಾಂತರ ಮೆಟ್ರಿಕ್ ಟನ್ಗಳನ್ನು ಖರೀದಿಸುತ್ತದೆ ಎಂದು ಹೇಳಿದರು.
ಇವತ್ತು ಕೃಷಿ ಇಲಾಖೆಯ ವತಿಯಿಂದ ಅಂತಾರಾಷ್ಟ್ರೀಯ ಕೃಷಿ ಮೇಳವನ್ನು ಏರ್ಪಾಡು ಮಾಡಿದ್ದಾರೆ. ಈ ಮೇಳವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಉತ್ಪಾದನಾ ಉತ್ತರ ಉತ್ಪಾದನೆ ಆದಮೇಲೆ ಕೃಷಿ ಬೆಳೆಗಳಿಗೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ವಿಚಾರ ಮಾಡ್ತಕ್ಕಂಥದ್ದು, ಜೊತೆಗೆ ರೈತರ ಸಬಲೀಕರಣ, ಇದರ ಜೊತೆಗೆ ಕೃಷಿ ಪಂಡಿತರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ಏರ್ಪಾಡು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕೃಷಿ ಪಂಡಿತ ಪ್ರಧಾನ ಪಂಡಿತ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದೇವೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಇನ್ನಷ್ಟು ಕೃಷಿ ಕ್ಷೇತ್ರದಲ್ಲಿ ಮೇಲಕ್ಕೆ ಏರಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಕೂಡ ನಾನು ಬಯಸ್ತೇನೆ. ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈತರು ಕೂಡ ಇವತ್ತು ಯಾರ್ಯಾರು ಕೃಷಿ ಪಂಡಿತ ಮತ್ತು ಕೃಷಿ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಬೇರೆ ರೈತರಿಗೆ ಸ್ಫೂರ್ತಿಯಾಗಬೇಕು, ಅವರಿಗೆ ಮಾರ್ಗದರ್ಶಕರಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಬೇರೆ ರೈತರು ಕೂಡ ಕೃಷಿ ಪ್ರಶಸ್ತಿಗಳನ್ನು ಪಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬರಲಿ ಅಂತೇಳಿ ಆಶಿಸ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಕೃಷಿ ಕ್ಷೇತ್ರಕ್ಕೆ ಯಾವಾಗಲೂ ಕೂಡ ಸಹಕಾರಿಯಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿ ಲಾಭದಾಯಕ ಆಗಬೇಕು, ಕೃಷಿನಲ್ಲಿ ತೊಡಗಿಕೊಂಡಿರ್ತಕ್ಕಂಥ ರೈತರ ಸಬಲೀಕರಣ ಆಗಬೇಕು. ಜೊತೆಗೆ ಬರೀ ಇಳುವರಿ ಜಾಸ್ತಿ ಆದ್ರೆ ಸಾಲದು, ರೈತರ ಸಬಲೀಕರಣ ಆಗ್ಬೇಕಾದ್ರೆ ಕೃಷಿ ಉತ್ಪಾದನೆ, ಕೃಷಿ ಉತ್ಪಾದನೋತ್ತರ ಚಟುವಟಿಕೆಗಳಲ್ಲಿ ರೈತರು ತೊಡಗಿಸ್ಕೊಂಡಾಗ ಹೆಚ್ಚು ಲಾಭದಾಯಕ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.